ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ samanvitha saviruchi YouTube ಚಾನಲ್ಗೆ ಸ್ವಾಗತ.
ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ನಾವು ಎಲ್ಲೇ ಇದ್ರೂ ಇಲ್ಲೇ ಇಲ್ಲೇ ಹುಡ್ಕೊ ಬರ್ತೀವಿ ಮಧ್ಯಾಹ್ನ ಹೊತ್ತು ಊಟಕ್ಕೆ ಡೈಲಿ. ತುಂಬ ಸೂಪರ್ ಆಗಿದೆ ಟೇಸ್ಟ್ ಆಗಿದೆ.
ಮುದ್ದೆ ಬೋಟಿ ಫ್ರೈ ತಗೊಂಡಿದ್ದೆ, ಇವತ್ತು ಚೆನ್ನಾಗೈತೆ. ಚಪಾತಿಗೂ ಪರೋಟಕ್ಕೂ ಇನ್ನೂ ಸೂಪರ್ ಕಾಂಬಿನೇಷನ್ ಚೆನ್ನಾಗಿದೆ. ಇನ್ನೊಂದು ಏನಂತಂದ್ರೆ ಇಲ್ಲಿಂದ ಸುಂಕದಕಟ್ಟೆ ಗಂಟ ನಾನು ನೋಡಿರೋ ಪ್ರಕಾರ ಇಲ್ಲಿಗೆ ಬರೋದು. ಆ್ಯಕ್ಚುಲಿ ನಾನು ವಾರದಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತೀನಲ್ಲ, ವಾರದಲ್ಲಿ ಎರಡು ದಿನ ಇಲ್ಲೇ ಬರ್ತೀನಿ.
ತಲೆಮಾಂಸ
ಹಾಂ,
ಪ್ಲೇಟ್ ನೂರಿಪ್ಪತ್ತು, ಹಾಫ್ ಅರವತ್ತು, ಹಾಫ್ ಎಪ್ಪತ್ತು,
ಪ್ಲೇಟ್ ಕೊಡು. ಇದೆಷ್ಟು?
ಹಾಫ್ ಅರವತ್ತು, ಪ್ಲೇಟ್ ನೂರು,
ನೂರು ನೂರಾ? ಹಾಂ. ಬೋಟಿ ಎಷ್ಟು ಪ್ಲೇಟು?
ಹಾಫ್ ಎಪ್ಪತ್ತು,
ಎಪ್ಪತ್ತು, ನೂರ ನಲ್ವತ್ತು. ಹಾಂ, ಹೇಗೆ ಕೊಡಲಿ?
ಏನು ರೇಟ್ ಇದು?
fifty, half plate fifty.
ಆ ಪ್ಲೇಟ್ ಐವತ್ತು, ಫುಲ್ ನೂರು ರೂಪಾಯಿ.
ಫುಲ್ಲು ನೂರು. ಹಾಂ, ಎಷ್ಟು? ಹತ್ತು.
ಇದು ಎಗ್ಗು ಬ್ರೆಡ್ ಫ್ರೈ
ಎಷ್ಟು ಪ್ಲೇಟು?
ಪ್ಲೇಟ್ ನಲ್ವತ್ತು, ಹಾಫ್ ಇಪ್ಪತ್ತು.
ವೈಟ್ ರೈಸ್ ಹೆಂಗೆ?
ವೈಟ್ ರೈಸ್ ಪ್ಲೇಟ್ ನಲ್ವತ್ತು, ಹಾಫ್ ಇಪ್ಪತ್ತು.
ಮುದ್ದೆ ಇಪ್ಪತ್ತಾ?
ಹಾಂ, ಮುದ್ದೆ.
ಅಮ್ಮ, ಏನು ಫೋನ್ ಮಾಡು. ಅಣ್ಣ, ಒಂದು ನಿಮಿಷ ಕಣ. ಸರ್, ನೂರು ರೂಪಾಯಿ ತಗೊಳ್ಳಿ, ನೂರು ರೂಪಾಯಿ ತಗೊಳ್ಳಿ. ತಗೊಳ್ಳಿ ಚಿಕನ್. ಸರಿ, ಆಯ್ತು. ಮುದ್ದೆನಾ?
ಹಾಂ,
ಬೇರೆ ಅಣ್ಣ?
ಅಷ್ಟೇ ಸರ್.
ಹಾಂ ಅಣ್ಣ, ಎಷ್ಟು ಹೌದಾ? ಒಂದು ಇಲ್ಲೇ ತಗೊಂಡಿಲ್ಲ.
ಮುದ್ದೆ, ಬೋಟಿ, ಹಾಫ್ ರೈಸು.
ಈರುಳ್ಳಿ ನೂರತ್ತು, ನೂರ ಎಂಬತ್ತು. ಹಾಗೆ ಮುದ್ದೆ ಮುದ್ದೆ ಅಣ್ಣ. ಹಾಂ, ತಗೊಳ್ಳಿ ಸರ್. ಕೊಟ್ಟೆ ಅಣ್ಣ. ಹಾಂ, ನಿಮಗೆ ಈರುಳ್ಳಿ.
ನೂರು ರೂಪಾಯಿ ಬೋಟಿ ಪಾಸ್ ಮಾಡಂಗೆ. ಹಾಂ, ಕೊಟ್ಟೆ ಕೊಟ್ಟೆ ಕೊಟ್ಟೆ. ಒಂಬತ್ತು. ಹಾಂ, ಅಷ್ಟೇನಾ? ಚಪಾತಿಯಾ? ಎರಡು ಹಾಕ್ತೀಯಾ? ಗೋಟಿನಾ? ಟು ಗೋಟಿನಾ? ಆಯ್ತಾ, ನೋಡ್ತೀನಿ ನೋಡ್ತೀನಿ. ಎಷ್ಟು ಒಂದು ಪ್ಲೇಟ್? ಇದೇನಾ? ತಗೊಂಡ ಆಮೇಲೆ ಬೇಗ ಬೇಗ. ಹಾಂ, ಎರಡು ಗೋಟಿ ಆಯ್ತು. ಆಮೇಲೆ
ಅಷ್ಟೇ, ಒಂದು ರೈಸು ಮೂರು ಮುದ್ದೆ,
ತಾಣ.
ಎರಡು ಬೋಟಿ ಮೂರು ಮುದ್ದೆ.
ಹಾಂ, ತಗೊಳ್ರಿ. ಹಾಂ, ಕೊಟ್ಟೆ.
ಎಷ್ಟಾಯ್ತು ನೋಡಿ.
ಮುನ್ನೂರ ನಲ್ವತ್ತು. ತಾಣ.
ಇದು ಆ ಪ್ರೈಸು
ಮಟನ್ ತಲೆ ಮಾಂಸ, ಬೋಟಿ, ಚಿಕನ್, ಚಿಕನ್ ಲಿವರು. ಪಾರ್ಸಲ ಹಾಫ್ ಚಿಕನ್ ಅಂತ ಪಾರ್ಸಲ್ ಮಾಡೋಂಗೆ. ಎರಡು ಮುದ್ದೆ ಪಾರ್ಸಲ್. ಚಿಕನ್ ರೈಸಾ? ಹಾಫ್ ಚಿಕನ್ ಒಂದು ತೊಗೊಳ್ಳಿ ತೊಗೊಳ್ಳಿ ನೋಡ್ರಿ.
ಗುರುಗಳು ನಮ್ದೇ ನೋಡಿ.
ತೊಗೊಳ್ಳಿ ತೊಗೊಳ್ಳಿ. ಸೇರ್ವಾ ಅಣ್ಣ ನಿಮಗೆ? ಹಾಂ ಮುದ್ದೆ ಕೊಡೆ ಕಡೆ. ಹಾಂ, ಓಕೆ. ಹಾಂ,
ನೀನು ಹೇಳೈತಾನ?
ಹಾಂ ಅಣ್ಣ. ಆಯ್ತೆ.
ಸಾಕು, ಆಮೇಲೆ ನೋಡೋಣ.
ತಲೆ ಮಾಂಸ ಹಾಕು.
ತಲೆ ಮಾಂಸ ಆಫ್ ಕೊಡಿ, ಆಫ್.
ಈಗ ಎರಡು ಹಾಫ್ ಚಿಕನು ಮತ್ತು ಬೋಟಿ ಕಟ್ಟಂಗೆ.
ಹಾಫ್ ತಲೆ ಮಾಂಸ ಹಾಕಿದ್ರಿ ಅನ್ನ ಕೊಡು.
ಐತಂತ. ಅಲ್ಲ, ಒಂದು ರೈಸು, ಒಂದೇ ರೈಸಾ?
ಬಿರಿಯಾನಿ ಮುದ್ದೆ ತಡೆಗೆ ಒಂದು ರೈಸು.
ಹಾಂ, ಸೇರ್ಬೇಕು ನನಗೆ ಮಟೆ ಹಾಕ್ಬಿಡಂಗೆ ಸರ್ನಾ.
ಅಣ್ಣ. ಆಯ್ತು. ಹಾಂ ಹಾಂ, ಕೊಟ್ಟಿದ್ದೀರ, ನಕ್ಕಲ್ಲೇ ಕೊಟ್ಟಿದ್ದೀರ.
ಊಟ ಪಾರ್ಸಲ್.
ಇಲ್ಲಿ ನೋಡಿ, ಯಾರು ಇದು? ಅಲ್ಲ ಅಲ್ಲ, ಹಾಂ, ಅವ್ರಿಗೆ ಒಂದು ಮುದ್ದೆ ಹಾಕ್ಬಿಡು. ಒಂದು ಮುದ್ದೆನಾ? ಮೊಟ್ಟೆ ಹಾಕಿದೆ, ಮೊಟ್ಟೆ ಹಾಕಿದೆ.
ಸರ್ ಬರ್ತೀರಾ?
ಹಾಂ, ಇಲ್ಲ, ಕಸ್ಟಮರ್.
ರೈಸು ಒಂದು ಚಿಕನ್, ಒಂದು ಹಾಫ ಚಿಕನ್, ಎರಡು ಹಾಫಾ?
ಮೂರಪ್ಪ.
ನೋಡಿ ಸರ್.
ಹೇಳಿ, ಹೋಟ್ಲು ಏನು ಹೆಸರಿದೆಯಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? ಏನೇನು ಸಿಗುತ್ತೆ?
ಹೋಟ್ಲು ಇಪ್ಪತ್ತು ವರ್ಷದಿಂದ ಇದೆ ಇಲ್ಲಿ ನೈಸ್ ರೋಡು, ನೈಸ್ ರೋಡ್ ದುರ್ಗಲ್ಟಿ ದುರ್ಗಲ್ರಟ್ಟಿ ಮಾಗಡಿ ಮೈನ್ ರೋಡಲ್ಲಿ ಇಪ್ಪತ್ತು ವರ್ಷದಿಂದ ಇದೆ. ಎರಡು ಸಾವಿರದ ಆರಲ್ಲಿ ಓಪನ್ ಆಗಿದೆ. ಈ ಮುದ್ದೆ, rice, paratha, chapati, chicken chicken liver, ಬೋಟಿ, ತಲೆ ಮಾಂಸ, ಮೊಟ್ಟೆ, ಬ್ಲಡ್ ಫ್ರೈ ಎಲ್ಲ ಐಟಮು ಇದೆ. ತುಂಬ ಹಳೆ ಹೋಟ್ಲಾಗಿರೋದ್ರಿಂದ ಅದೇ ರುಚಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ. ಮಸಾಲೆ ಎಲ್ಲ ನೀವೇ ಮಾಡೋದಾ?
ಮಸಾಲೆ ಎಲ್ಲ ನಾವೇ ಮಾಡೋದು ಮನೆಯಲ್ಲೇ, ಹೋಮ್ ಮೇಡೆಲ್ಲ.
ಹಾಂ.
ಹೋಮ್ ಮೇಡ್ ನಾವೇ ಮಾಡ್ಕೊಂಡು ನಾವೇ ಮಿಲ್ ಮಾಡ್ಕೊಂಡು ತೊಗೊಬರೋದು.
ಹ್ಞೂ. ನೀವೇ ಅಡುಗೆ ಮಾಡ್ತೀರಾ ಅಥವಾ ಯಾರು?
ಹಾಂ, ನಾವೇ, ನಾವು ತಂದೆ ತಾಯಿ ನಾವು ಸೇರಿ ಮಾಡ್ತೀವಿ.
ಹಾಂ.
ಮುದ್ದೆ ಇಪ್ಪತ್ತು, ಪರೋಟ ಚಪಾತಿ ಇಪ್ಪತ್ತು ಇಪ್ಪತ್ತು, ಎರಡು ತೊಗೊಂಡ್ರೆ ಮೂವತ್ತಾಗುತ್ತೆ. ಚಿಕನ್ನು ಚಿಕನ್ ಹಾಫ್ ಅರವತ್ತು, ಬೋಟಿ ಎಪ್ಪತ್ತು, ತಲೆ ಮಾಂಸ ಎಪ್ಪತ್ತು, ಚಿಕನ್ ಲಿವರ್ ಐವತ್ತು, ಬ್ಲಡ್ ಫ್ರೈ ಹಾಫ್ ಇಪ್ಪತ್ತು, ಫುಲ್ ನಲ್ವತ್ತು, ಮೊಟ್ಟೆ ಒಂದು ಹತ್ತು ಈ ಥರ ಇದೆ.
ಓಕೆ ಓಕೆ ಹೇಗಿದೆ ಬಿಸ್ನೆಸ್ಸು?
ಹಾಂ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ.
ಹೇಗಿದೆ ರೆಸ್ಪಾನ್ಸ್ ಎಲ್ಲ? ಹ್ಞೂ
ಕಸ್ಟಮರ್ ಹ್ಯಾಪಿ ಕಸ್ಟಮರ್ ಇದ್ದಾರೆ ತುಂಬ.
ಹ್ಞೂ
ತುಂಬ ಹಳೆ ಹೋಟ್ಲಾಗಿದೆ. ತುಂಬ ಜನ ಹತ್ತು ಹನ್ನೆರಡು ವರ್ಷದಿಂದ ತುಂಬ ಜನ ಬರ್ತಾನೆ ಇರ್ತಾರೆ ಡೈಲಿ.
ಹ್ಞೂ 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 ಓಕೆ.
ಈಗ ಜಸ್ಟ್ ಒಂದು ಇಬ್ಬರು ಹೋದರು.
ನಿಮ್ಮ ಹೆಸರು?
ಶರತ್ ಅಂತ. ಲಿವರ್, ಬೋಟಿ, ತಲೆ ಮಾಂಸ. ಬೋಟಿ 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 ಬೇಕು. ಹಾಂ, ಬೋಟಿ ಒಂದು, ಹಾಂ, ಬೋಟಿ ಒಂದು.
ಒಂದು ಓಮಿನಿ ಗಾಡೀಲಿ ಇದು ಮಾಡ್ತಿದ್ದಾರೆ, ಒಳ್ಳೆ ಟೇಸ್ಟ್ ಕೊಡ್ತಾ ಇದ್ದಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ಅವರಿಗೆ ಒಂದು ಇದಿರಲಿ, ಎಲ್ಲ ಎಲ್ಲರೂ ಬನ್ನಿ ತಿನ್ನಿ, ಒಂದ್ಸಲಿ ತಿಂದು ನೋಡಿ. ಇಲ್ಲಿ ನಿಮ್ಮ ಹೆಸರು ಗೊತ್ತ ಪರಮೇಶ್ ಅವರು. ಹಾಂ, ತೆಳ್ಳ ಸುಮಾ ನಾನು ಸುಮಾರು ವರ್ಷದಿಂದ ತಿಂತಾ ಇದ್ದೀನಿ ಇಲ್ಲಿ. ಈ ಹೊಟ್ಟೆ ತುಂಬ ಊಟ, ಮುದ್ದೆ, ರೈಸು, ಚಿಕನ್ನು, ಬೋಟಿ, ತಲೆ ಮಾಂಸ ಎಲ್ಲ ಕೊಡ್ತಾ ಇದ್ದಾರೆ. ನಾವು ಬಂದರೆ ಬೋಟಿ, ಚಿಕನ್ನು ಇಲ್ಲ ತಲೆ ಮಾಂಸ ಸೂಪರಾಗಿ ಮಾಡ್ತಾರೆ.
ಹ್ಞೂ. ಓಕೆ ಓಕೆ ಹ್ಞೂ.
ಹಾಂ, ಮುದ್ದೆ, ರೈಸು ಅಷ್ಟೇ.
ಓಕೆ.
ನಾವು ನಾವು ಕುಣಿ ನಾವು ಕುಣಿಗಲ್ ತಾಲೂಕರಲ್ವಾ, ನಾವು ಮುದ್ದೆ ಬಿಟ್ಟು ಬೇರೆ ಏನು ತಿನ್ನಲ್ಲ.
ಹಾಂ ಹಾಂ. ಹ್ಞೂ.
ಪರೋಟ ಪರೋಟ ತಿಂದ್ರೆ ನಮ್ಗೆ ಆಗಲ್ಲ.
ಓಕೆ.
ಹಾಂ.
ನಾಲ್ಕು ಕ್ಯಾಶ್ ಕೊಡ್ತೀನಿ ಇಲ್ಲಿ.
ನಾಲ್ಕು ಹಾಕ್ಲಾ?
ನಾವು ನೀವು ಆಮೇಲೆ ಏನೋ ಪಾಪ ಅವರು ವ್ಯಾಪಾರ
ಸಾಕಣ ಇಲ್ಲ ಬೇಕಾ? ಬೇಡವಾ? ಒಂದು ರೈಸ್ ಅಣ್ಣ, ಪಾತ್ರೆ ಇದೆನಾ?
ಇಲ್ಲ ಇಲ್ಲ, ಹಂಗೆ ಕೊಡಿ ಕೊಡಿ.
ಇದು ರೈತಾ? ಮೊಟ್ಟೆ ಬೇಕಾ? ಬೇಡವಾ? ಮೊಟ್ಟೆ ಬೇಕಣ್ಣ? ರೈ ಕೊಡ್ಲೆ.
ಹಾಂ.
ಅದರಲ್ಲೇ ಒಂದು ಸ್ವಲ್ಪ ಎತ್ಕೋಬೇಕು. ಮೊಟ್ಟೆ ಮೊಟ್ಟೆ ಖಾಲಿ.
ಮುದ್ದೆ ಬೋಟಿ ಫ್ರೈ ತಗೊಂಡಿದ್ದೆ, ಬಟ್ ಚೆನ್ನಾಗೈತೆ. ಚಪಾತಿಗೂ ಪರೋಟಕ್ಕೂ ಇನ್ನೂ ಸೂಪರ್ ಕಾಂಬಿನೇಷನ್ ಚೆನ್ನಾಗಿದೆ. ಇನ್ನೊಂದು ಏನಂತಂದ್ರೆ ಇಲ್ಲಿಂದ ಸುಂಕದಕಟ್ಟೆ ಗಂಟ ನಾನು ನೋಡಿರೋ ಪ್ರಕಾರ ಇಲ್ಲಿಗೆ ಬರೋದು. ಆ್ಯಕ್ಚುಲಿ ನಾನು ವಾರದಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತೀನಲ್ಲ, ವಾರದಲ್ಲಿ ಎರಡು ದಿನ ಇಲ್ಲೇ ಬರ್ತೀನಿ ಮಧ್ಯಾಹ್ನ ಹೊತ್ತು.
ಏ ಅಲ್ಲ, ಬ್ಯಾರಿಕೇಡ್ ಹಾಕ್ಸ್ಬಿಡ್ರಿ, ಹತ್ತಿದ್ದಲ್ಲ ಬರಕ್ಕಾಗಲ್ಲ.
ಸೂಪರ್ ಆಗೈತೆ
ಓಕೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ.
ಟೇಸ್ಟ್. ಬೋಟಿ ಫ್ರೈ ಬಗ್ಗೆ ಮಾತಾಡೋಂಗಿಲ್ಲ, ಸೂಪರ್ ಆಗೈತೆ.
ಹಾಂ ಹಾಂ
ಚಿಕನ್ ಬಗ್ಗೆ ಏನು ಗೊತ್ತಿಲ್ಲ, ಬೋಟಿ ಫ್ರೈ ಮಟನ್ ಬಗ್ಗೆ ಏನು ಮಾತಾಡೋಂಗಿಲ್ಲ, ಸೂಪರ್ ಆಗೈತೆ.
ಹಾಂ.
okay Okay, thank you.
Okay okay. ಎಲ್ಲ ರೆಗ್ಯುಲರ್ ಬರ್ತಾ ಇರ್ತೀರಾ ಅವಾಗ ಅವಾಗ?
ನಾನು ವಾರದಲ್ಲಿ ಎರಡು ದಿನ ಈ ಡ್ರೈವಿಂಗಲ್ಲಿ ಬಂದಾಗ ಈ ಕಡೆ ಬರ್ತಾ ಇರ್ತೀನಿ.
ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಆ, ನಾವು ಎಲ್ಲೇ ಇದ್ರೂ ಇಲ್ಲೇ ಇಲ್ಲೇ ಹುಡ್ಕೊ ಬರ್ತೀವಿ ಮಧ್ಯಾಹ್ನ ಹೊತ್ತು ಊಟಕ್ಕೆ ಡೈಲಿ.
ರೈಸ್
ಮುದ್ದೆ, ಆ, ಪರೋಟ, ರೈಸು, ಚಿಕನ್ನು ಎಲ್ಲ
ಆಯ್ತು. ಹೌದು
ಸಾಂಬಾರ್ ಹಾಕಿ ಎರಡು ರೈಸ್.
ಥರ ಐಟಮ್ ಸಿಗುತ್ತೆ.
ಅಣ್ಣ, ಮುದ್ದೆ
ತಲೆ ಮಟನು, ಬೋಟಿ ಎಲ್ಲ ತುಂಬ ಸೂಪರಾಗಿದೆ ಟೇಸ್ಟಿಂಗ್.
ಚಿಕನ್ ಸಾಕಲ್ವಾ?
ಓಕೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Thank you for watching.